ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. ವಚನಾಮೃತ ಹದೀಸ್ ಪಾಠ ಎಂಟು. ಅನ್ ಆಯಿಷಾ ರಲಿಯಲ್ಲಾಹು ತಆಲಾ ಅನ್ಹಾ ಅನಿನ್ ನಬಿಯ್ಯಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ قال في مرضه الذي مات فيه لعن الله اليهود والنصارى اتخذوا قبور أنبيائهم مسجدا. قالت ولولا ذلك لأبرزوا قبره غير أني أخشى أن يتخذ مسجدا. رواه البخاري. ಆಯಿಷಾ ರಲಿಯಲ್ಲಾಹು ಅನ್ನ ವರದಿ ಮಾಡುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮರಣ ಸಂಭವಿಸಿದ ಕಾಯಿಲೆಯಿಂದ ಬಳಲುತ್ತಿದ್ದಾಗ ಹೇಳಿದರು, ಅಲ್ಲಾಹನು ಯಹೂದಿಗಳು ಮತ್ತು ನಸ್ರಾನಿಗಳನ್ನು ಶಪಿಸಿದ್ದಾನೆ, ಅವರು ತಮ್ಮ ಪ್ರವಾದಿಗಳ ಸಮಾಧಿಗಳನ್ನು ಮಸೀದಿಗಳನ್ನಾಗಿ ಪರಿವರ್ತಿಸಿದರು. ಆಯಿಷಾ ಬೀವಿ ರಲಿಯಲ್ಲಾಹು ಅನ್ನ ಹೇಳಿದರು, ಇದು ಇಲ್ಲದಿದ್ದರೆ ಅಥವಾ ಈ ಆತಂಕ ಇಲ್ಲದಿದ್ದರೆ ಅವರು ಪ್ರವಾದಿಯವರ ಸಮಾಧಿಯನ್ನು ಬಯಲಿಗಿಡುತ್ತಿದ್ದರು, ಆದರೆ ಅದನ್ನು ಮಸೀದಿಯಾಗಿ ಮಾಡಲಾಗುವುದೋ ಎಂದು ನನಗೆ ಭಯವಾಗಿದೆ. ಬುಖಾರಿ. ಮಸೀದಿಗಳು ಅಲ್ಲಾಹನ ಆರಾಧನೆಗೆ ಮಾತ್ರ ಮೀಸಲಾಗಿರಬೇಕು, ಸೃಷ್ಟಿಗಳ ಆರಾಧನೆ ಅಲ್ಲಿ ನಡೆಯಬಾರದು. ಸುಜೂದ್ ಇರುವ ನಮಾಜ್ ಅಲ್ಲಾಹನಿಗೆ ಮಾತ್ರ ಸಲ್ಲಬೇಕು, ಅದನ್ನು ಸೃಷ್ಟಿಗಳಿಗೆ ಸಲ್ಲಿಸಬಾರದು. ಆದರೆ ಯಹೂದಿ ಮತ್ತು ನಸ್ರಾಣಿಗಳು ತಮ್ಮ ಮಂದಿರ ಮತ್ತು ಆಶ್ರಮಗಳಲ್ಲಿ ಅವರ ಪ್ರವಾದಿಗಳು ಮತ್ತು ಸಂತರಿಗೆ ಪೂಜೆ ಮಾಡುತ್ತಿದ್ದರು. ಅವರ ಸಮಾಧಿಗಳಿಗೆ ಮುಖ ಮಾಡಿ ನಿಂತು ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಅವುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಿದ್ದರು. ಅವರ ಸಮಾಧಿಗಳನ್ನೇ ವಿಗ್ರಹವನ್ನಾಗಿ ಕಲ್ಪಿಸಿ ಪೂಜೆ ಮಾಡುತ್ತಿದ್ದರು. ಬುಖಾರಿಯ ಬುಖಾರಿಯ ವ್ಯಾಖ್ಯಾನ ಗ್ರಂಥ ಫತುಹುಲ್ ಬಾರಿಯಲ್ಲಿ ಇಮಾಮ್ ಬೈಲಾವಿಯವರ ಹೇಳಿಕೆಯನ್ನು ಉಲ್ಲೇಖಿಸುತ್ತಾ ಅವರು ಹೇಳುತ್ತಾರೆ, ಕಾಲಲ್ ಬೈಲಾವಿಯು ಲಮ್ಮಾ ಕಾನತಿಲ್ ಯಹೂದ್ ವನ್ನಸಾರಾ ಯಸ್ಜುದೂನ ಲಿಕುಬೂರಿಲ್ ಅಂಬಿಯಾಯಿ ತಾಝೀಮನ್ ಲಿಶಾನಿಹಿಂ ವಯಜಅಲೂನಹಾ ಕಿಬ್ಲತನ್ ಯತವಜ್ಜಹೂನ ಫಿಸ್ಸಲಾತಿ ನಹ್ವಹಾ واتخذوها أوثانا لعنهم ومنع المسلمين عن مثل ذلك. فأما من اتخذ مسجدا في جبار صالح في جبار صالح وقصد التبرك بالقرب منه لا التعظيم له وتوجه له لا يدخل في ذلك الوعيد.
ಯಹೂದಿಗಳು ಮತ್ತು ನಸ್ರಾಣಿಗಳು ಪ್ರವಾದಿಗಳ ಸಮಾಧಿಗಳಿಗೆ ಗೌರವದಿಂದ ಸಾಷ್ಟಾಂಗ ನಮಸ್ಕರಿಸಿ ಅವುಗಳನ್ನು ಕಿಬಲಾ ಮಾಡಿ ಅವರ ಎದುರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು ಮತ್ತು ಅವುಗಳನ್ನು ವಿಗ್ರಹಗಳನ್ನಾಗಿ ಮಾಡುತ್ತಿದ್ದರು. ಆದ್ದರಿಂದ ಅಲ್ಲಾಹನು ಅವರನ್ನು ಶಪಿಸಿದನು ಮತ್ತು ಮುಸ್ಲಿಮರು ಅದೇ ರೀತಿ ಮಾಡುವುದನ್ನು ನಿಷೇಧಿಸಿದನು. ಆದರೆ ಒಬ್ಬ ಸಾಲಿಹಾದ ವ್ಯಕ್ತಿಯ ಸಮೀಪದಲ್ಲಿ ಮಸೀದಿಯನ್ನು ನಿರ್ಮಿಸಿ ಅವನ ಸಾಮೀಪ್ಯದಿಂದ ತಬರುಕು ಪಡೆಯಲು ಉದ್ದೇಶಿಸಿದ್ದರೆ, ಅದನ್ನು ಗೌರವಿಸುವ ಮತ್ತು ಅದರ ಕಡೆಗೆ ಮುಖ ಮಾಡುವ ಉದ್ದೇಶ ಇಲ್ಲದಿದ್ದರೆ ಆ ತಾಕೀತಿನಲ್ಲಿ ಇದು ಸೇರುವುದಿಲ್ಲ ಎಂದು ಇಮಾಮ್ ಬೈದಾವಿ ಹೇಳಿದ್ದಾರೆ. ಹೀಗೆ ಏಕದೇವನನ್ನು ಆರಾಧಿಸುವ ಬದಲು ಸಮಾಧಿಗಳನ್ನು ಪೂಜಿಸುವ ಮಂದಿರಗಳನ್ನಾಗಿ ಮಾರ್ಪಡಿಸಿದರು. ಆದರೆ ಇದು ಪ್ರವಾದಿಗಳು ಕಲಿಸಿದ ಏಕದೇವಾರಾಧನೆಗೆ ವಿರುದ್ಧವಾಗಿತ್ತು. ಇದನ್ನೇ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಉಮ್ಮತ್ತಿಗೆ ಮುನ್ನೆಚ್ಚರಿಕೆ ನೀಡಿದರು. ಸಮಾಧಿಗಳು ಜಿಯಾರತ್ ಮಾಡುವ ಸ್ಥಳವೇ ಹೊರತು ನಮಾಜ್ ಮಾಡುವ ಸ್ಥಳವಲ್ಲ. ಇವೇ ಮುಂತಾದ ಕಾರಣಕ್ಕಾಗಿಯೇ ಇಸ್ಲಾಮಿನ ಆರಂಭ ಕಾಲದಲ್ಲಿ ಕಬರ್ ಜಿಯಾರತ್ಗೆ ನಿಷೇಧ ಹೇರಲಾಗಿತ್ತು. ನಂತರ ಅದನ್ನು ಧರ್ಮಬದ್ಧಗೊಳಿಸಲಾಗಿತ್ತು. ಇಮಾಮ್ ಮುಸ್ಲಿಂ, ಅಬೂ ದಾವೂದ್, ನಸಾಯಿ ವರದಿ ಮಾಡಿದ ಹದೀಸಿನಲ್ಲಿ ಕುಂತು ನಹೈತುಕುಂ ಅನ್ ಜಿಯಾರತಿಲ್ ಕುಬೂರಿ ಅಲಾ ಫಜೂರುಹಾ ಫಇನ್ನಹಾ ತುಜಕ್ಕಿರುಕುಮುಲ್ ಆಖರಾ. ಕಬರ್ ಜಿಯಾರತ್ತನ್ನು ಈ ಮೊದಲು ನಾನು ನಿಮಗೆ ವಿರೋಧಿಸುತ್ತಿದ್ದೆ, ಆದರೆ ಇನ್ನು ಮುಂದೆ ನೀವು ಕಬರ್ ಜಿಯಾರತ್ತು ಮಾಡಿರಿ, ಅದು ನಿಮಗೆ ಆಖರತ್ತಿನ ನೆನಪು ಮಾಡಿಕೊಡುತ್ತದೆ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಉಮ್ಮತ್ತುಗಳಿಗೆ ಕರೆ ಕೊಟ್ಟಿದ್ದಾರೆ. ಫುಕಹಾಗಳು ತಿಳಿಸಿದ ಪ್ರಕಾರ ಕಬರ್ ಜಿಯಾರತ್ ಪುರುಷರಿಗೆ ಸುನ್ನತ್ ಆಗಿರುತ್ತದೆ. ಆದರೆ ಪ್ರವಾದಿಗಳು ಹಾಗೂ ಸಂತ ಮಹಾತ್ಮರ ಮಕ್ಬರ್ಗಳ ಜಿಯಾರತ್ ಸ್ತ್ರೀಯರಿಗೂ ಸುನ್ನತ್ ಇದೆ ಎಂದು ಕೆಲವು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಕಬರ್ನ ಬಳಿ ಸಲಾಂ ಹೇಳುವುದು ಮತ್ತು ಸಾಧ್ಯವಿದ್ದಷ್ಟು ಕುರ್ಆನ್ ಓದುವುದು ಸುನ್ನತ್ ಆಗಿರುತ್ತದೆ. ಮಹಾತ್ಮರ ಕಬರ್ ಜಿಯಾರತ್ ಪುಣ್ಯಕರ್ಮವಾಗಿದ್ದು ಆ ಮೂಲಕ ತಬರ್ರುಕು ಪಡೆಯುವ ಉದ್ದೇಶವೂ ಅಡಗಿದೆ. ಅವರ ಸಮಾಧಿಗಳ ಬಳಿ ಪ್ರಾರ್ಥನೆಗೆ ಫಲಪ್ರಾಪ್ತಿ ಇದೆ ಕೂಡ. ಅಲ್ಲಾಮಾ ಶೌಕಾನಿ ತನ್ನ ತುಹಫತುದ್ದಾಕಿರೀನ್ ಎಂಬ ಗ್ರಂಥದಲ್ಲಿ ವಜುರ್ರಿಬಿಸ್ತಿಜಾಬತು ದುಆ ಇಂದ ಕುಬೂರಿ ಸ್ವಾಲಿಹೀನ್ ಎಂದು ಹೇಳಿದ್ದಾರೆ. ಅಂದರೆ ಸಜ್ಜನ ಮಹಾತ್ಮರ ಸಮಾಧಿಗಳ ಬಳಿ ಪ್ರಾರ್ಥನೆಗೆ ಇಜಾಬತ್ ಇರುವುದು ಅನುಭವ ಸತ್ಯವಾಗಿದೆ ಎಂದು ಹೇಳಿದ್ದಾರೆ. ಸಹಾಬಿಗಳು ನಬಿಯವರ ಗೋರಿಯನ್ನು ಬಯಲಿಗಿಡುತ್ತಿದ್ದರು. ಲ್ಯಾಬ್ರಜು ಎಂಬ ಆಯಿಷಾ ರದಿಯಲ್ಲಾಹು ಅನ್ನಾರವರ ಮಾತಿನ ತಾತ್ಪರ್ಯವೇನೆಂದರೆ, ಈ ಆತಂಕ ಇಲ್ಲದೆ ಇರುತ್ತಿದ್ದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪವಿತ್ರ ಕಬರನ್ನು ಮರ ಇಲ್ಲದೆ ಪ್ರತ್ಯಕ್ಷಗೊಳಿಸಲಾಗುತ್ತಿತ್ತು, ಮನೆಯಿಂದ ಹೊರಗಡೆ ದಫನ ಮಾಡಲಾಗುತ್ತಿತ್ತು ಎಂದಾಗಿದೆ.
ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮೊದಲೇ ತಿಳಿಸಿಟ್ಟಂತೆ ಅವರ ಪುಣ್ಯ ಶರೀರವನ್ನು ಆಯಿಷಾ ರದಿಯಲ್ಲಾಹು ಅನ್ಹಾರವರ ಮನೆಯ ಕಟ್ಟಡದ ಕೆಳಗಡೆ ಒಳಭಾಗದಲ್ಲಿ ದಫನ ಮಾಡಲಾಗಿತ್ತು. ನಂತರದ ಕಾಲದಲ್ಲಿ ಆ ಕಟ್ಟಡದ ಕೆಲವು ಭಾಗ ಶಿಥಿಲಗೊಂಡಾಗ ತಾಬೀಗಳ ಅಭಿಪ್ರಾಯದಂತೆ ಅವುಗಳ ಪುನರ್ನಿರ್ಮಾಣವು ನಡೆದಿತ್ತು. ಕಬರಿನ ಮೇಲೆ ಮತ್ತು ಸುತ್ತಲೂ ಕಟ್ಟಡ ನಿರ್ಮಾಣ ನಿಷಿದ್ಧವಾಗಿದ್ದರೆ ಇದೇನೂ ನಡೆಯುತ್ತಿರಲಿಲ್ಲ. ಮದೀನಾ ಮಸೀದಿಯನ್ನು ವಿಸ್ತರಿಸುವ ಮೊದಲು ಆಯಿಷಾ ರದಿಯಲ್ಲಾಹು ಅನ್ಹಾರವರು ಈ ಮಾತನ್ನು ಹೇಳಿದ್ದರು. ಇದೇ ಕಾರಣಕ್ಕೆ ಮಸೀದಿ ವಿಸ್ತರಿಸಿದಾಗ ಪಾವನ ಕಬರು ಇದ್ದ ಆಯಿಷಾ ರದಿಯಲ್ಲಾಹು ಅನ್ಹಾರವರ ಮನೆಯನ್ನು ಕಿಬ್ಲಾಕ ಮುಖ ಮಾಡುವಾಗ ಕಬರಿಗೆ ಮುಖ ಮಾಡಿ ಯಾರಿಗೂ ನಮಾಜ್ ನಿರ್ವಹಿಸಲು ಸಾಧ್ಯವಾಗದ ವಿಧದಲ್ಲಿ ಆ ಮನೆಯನ್ನು ತ್ರಿಕೋಣಾಕೃತಿಯಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ಆದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಬರನ್ನು ಶಾಶ್ವತವಾಗಿ ಮುಚ್ಚಿ ಹಾಕಿರಲಿಲ್ಲ. ಅಗತ್ಯದ ಸಂದರ್ಭದಲ್ಲಿ ಅದನ್ನು ತೆರೆದು ತೋರಿಸಲಾಗುತ್ತಿತ್ತು. ಈ ಬಗ್ಗೆ ಅನೇಕ ವರದಿಗಳು ಬಂದಿವೆ. ಆದ್ದರಿಂದ ಲಾ ತಜಅಲ್ ಕಬರಿ ವಸನನ್ ಯುಅಬದ್, ನನ್ನ ಗೋರಿಯನ್ನು ಪೂಜಿಸಲ್ಪಡುವ ಪ್ರತಿಮೆಯನ್ನಾಗಿ ಮಾಡದಿರು ಎಂಬ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಾರ್ಥನೆಯ ಸಾಕ್ಷಾತ್ಕಾರವೆಂಬಂತೆ ಆ ಪವಿತ್ರ ಧಾಮವು ಎಲ್ಲ ಆತಂಕಗಳಿಂದ ಮುಕ್ತವಾಗಿ ಪರಿಶುದ್ಧವಾಗಿ ಇಂದಿಗೂ ನೆಲೆ ನಿಂತಿದೆ. ನಾಲ್ಕು ಗೋಡೆಗಳಿಂದ ಆವೃತವಾದ ಕಟ್ಟದೊಳಗೆ ಕಟ್ಟಡದೊಳಗೆ ಹಸಿರು ಗುಂಬಜಿನ ಮೇಲ್ಛಾವಣಿಯೊಂದಿಗೆ ಭದ್ರವಾಗಿ ಅದನ್ನು ಕಾಪಿಡಲಾಗಿದೆ. ಭಕ್ತ ಜನರು ಭಕ್ತಿ ಗೌರವಗಳಿಂದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಖುದ್ದಾಗಿ ಯಾ ರಸೂಲಲ್ಲಾಹ್ ಎಂದು ಕೂಗಿ ಕರೆದು ಸಮರ್ಪಿಸುವ ಸಲಾತ್ ಸಲಾಂ, ಜಿಯಾರತ್, ಇಸ್ತಿಶ್ಫಾ ಮುಂತಾದ ಪವಿತ್ರ ಕರ್ಮಗಳು ಅಲ್ಲಿ ಎಗ್ಗಿಲ್ಲದೆ ನಿತ್ಯ ನಿರಂತರವಾಗಿ ನಡೆಯುತ್ತಿದೆ. ಲಾ ತಜಅಲ್ ಕಬರಿ ಐದನ್ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ್ದಾರೆ. ನನ್ನ ಕಬರನ್ನು ಹಬ್ಬವನ್ನಾಗಿ ಮಾಡಬೇಡಿರಿ. ಇದರ ಅರ್ಥ ಏನೆಂದರೆ, ನನ್ನ ಕಬರನ್ನು ಹಬ್ಬವನ್ನಾಗಿ ಮಾಡಬೇಡಿರಿ. ಇದರ ಅರ್ಥವನ್ನು ವಿವರಿಸುತ್ತಾ ಅಲ್ಲಾಮಾ ಶೌಕಾನಿ ಹೇಳುತ್ತಾರೆ, ಎರಡು ಹಬ್ಬಗಳಂತೆ ಕೆಲ ಸಮಯಗಳಲ್ಲಿ ಮಾತ್ರ ಜಿಯಾರತ್ತು ಮಾಡುವ ರೂಢಿ ಸಲ್ಲದು, ನಿರಂತರವಾಗಿ ಮಾಡಬೇಕು ಎಂದಾಗಿದೆ ಇದರ ತಾತ್ಪರ್ಯ. ಅದೇ ರೀತಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ ಮಾತು, ಲಾ ತಜಅಲೂ ಬುಯೂತಕುಂ ಮಕಾಬಿರ, ನಿಮ್ಮ ಮನೆಗಳನ್ನು ಕಬರುಗಳನ್ನಾಗಿ ಮಾಡಬಾರದು ಎಂಬ ಹದೀಸಿನ ತಾತ್ಪರ್ಯ ಮನೆಯಲ್ಲಿ ನಮಾಜ್ ಮಾಡುವುದನ್ನು ತೊರೆಯಬಾರದು ಎಂದಾಗಿದೆ. ಇದೇ ರೀತಿಯಲ್ಲಿ ಪ್ರಸ್ತುತ hadees ಇದಕ್ಕೆ ಪೂರಕವಾಗಿದೆ ಎಂದು ಕೂಡ ಅಲ್ಲಾಮಾ ಶೌಕಾನಿ ತನ್ನ ನೈಲುಲ್ ಔತಾರ್ ಎಂಬ ಗ್ರಂಥದಲ್ಲಿ ವಿವರಿಸಿದ್ದಾರೆ.
ಅಂಬಿಯಾ ಮತ್ತು ಸಾಲಿಹೀನ್ಗಳ ಸಮಾಧಿಗಳನ್ನು ಜಿಯಾರತ್ತು ಮಾಡುವ ಏರ್ಪಾಡು ಮಾಡುವುದು, ಜಿಯಾರತ್ತು ಮಾಡುವವರ ಸೌಕರ್ಯಕ್ಕಾಗಿ ಮಳೆ ಬಿಸಿಲು ತಾಗದಂತೆ ಚಾವಣಿ ಕಟ್ಟುವುದು, ಇತರರ ಕಬರುಗಳಿಂದ ಅದನ್ನು ಪ್ರತ್ಯೇಕಿಸುವ ರೂಪದಲ್ಲಿ ಬಟ್ಟೆ ಹಾಸುವುದು, ಒಂದು ಗೇಣು ಎತ್ತರಿಸಿದ ನಂತರ ಅದರ ಮೇಲೆ ಮರದ ಪೆಟ್ಟಿಗೆಯಂಥ ಎತ್ತರದ ವಸ್ತುಗಳನ್ನು ಇಡುವುದು, ಇವೆಲ್ಲ ಹಿಂದಿನಿಂದಲೇ ಈ ಸಮಾಜ ರೂಢಿಸಿಕೊಂಡು ಬಂದ ಸಂಪ್ರದಾಯವಾಗಿದೆ. ಇದು ಧರ್ಮಬದ್ಧವಾದ ಕಬರುಗಳ ಪರಿಪಾಲನೆಯಲ್ಲಿ ಸೇರಿವೆ. ಇಮಾಮ್ ನವವಿ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಯಜೂಜು ಲಿಲ್ ಮುಸ್ಲಿಮಿ ಅಲ್ ವಸಿಯತ್ತು ಲಿ ಇಮಾರತ್ತಿಲ್ ಮಸ್ಜಿದಿಲ್ ಅಕ್ಸಾ ವಗೈರಿಹಿ ಮಿನಲ್ ಮಸಾಜಿದ್ ಲಿಇಮಾರತಿ ಕುಬೂರಿಲ್ ಅಂಬಿಯಾಯಿ ವಲ್ ಉಲಮಾಯಿ ವಸ್ಸಾಲಿಹೀನ್ ಲಿಮಾ ಫೀಹಾ ಮಿನ್ ಇಹ್ಯಾಇ ಜಿಯಾರತಿ ವತ್ತಬರ್ರುಕಿ ಬಿಹಾ. ಜಿಯಾರತ್, ತಬರ್ರುಕ್ ಇತ್ಯಾದಿಗಳನ್ನು ನೆಲೆ ನಿಲ್ಲಿಸಲು ಮಸ್ಜಿದುಲ್ ಅಕ್ಸಾ ಸೇರಿದಂತೆ ಮತ್ತಿತರ ಮಸೀದಿಗಳು ಹಾಗೂ ಅಂಬಿಯಾ, ಉಲಮಾ, ಸ್ವಾಲಿಹುಗಳು ಮೊದಲಾದವರ ಕಬರುಗಳ ಪರಿಪಾಲನೆಗಾಗಿ ವಸಿಯತ್ತು ಮಾಡುವುದು ಮುಸ್ಲಿಮರಿಗೆ ಸಮ್ಮತಾರ್ಹವಾಗಿದೆ ಎಂದು ರೌದತು ತಾಲಿಬೀನ್ ಐದನೇ ಸಂಪುಟ ನೂರ ಇಪ್ಪತ್ತೆರಡನೇ ಪೇಜಿನಲ್ಲಿ ಇದನ್ನು ಕಾಣಬಹುದಾಗಿದೆ. ಆದ್ದರಿಂದ ಹದೀಸಿನಲ್ಲಿ ನಿಷೇಧವಿರುವುದು ಹದೀಸಿನಲ್ಲಿ ನಿಷೇಧವಿರುವುದು ಶಪಿತ ಯಹೂದಿ ನಸಾರಾಗಳು ಮಾಡಿದಂತೆ ಕಬರು ಸ್ಥಳವನ್ನೇ ನಮಾಜ್ ಮಾಡುವ ಸ್ಥಳವಾಗಿ ಮಾಡುವುದು, ಕಬರನ್ನು ಕಿಬಲ ಮಾಡಿ ನಮಾಜ್ ನಮಾಜನ ಜಾಗವಾಗಿ ಮಾಡುವುದು ಮುಂತಾದ ಕ್ರಮವನ್ನಾಗಿದೆ. ಇಂತಹ ಕಾರ್ಯಗಳಿಂದ ಮುಕ್ತವಾದರೆ ಅಲ್ಲಿ ಮಸ್ಜಿದ್ ನಿರ್ಮಾಣಕ್ಕೆ ಯಾವುದೇ ವಿರೋಧವಿರುವುದಿಲ್ಲ. ಮಸೀದಿಯ ಹತ್ತಿರ ಮಕ್ಬರವಿದೆ ಎಂಬ ಕಾರಣಕ್ಕೆ ನಿಷೇಧವಿಲ್ಲ. ಪರಂತು ಆ ಮಕ್ಬರಕ್ಕೆ ಅಭಿಮುಖವಾಗಿ ನಮಾಜ್ ಮಾಡುವ ಉದ್ದೇಶದಿಂದ ಮಸೀದಿ ನಿರ್ಮಿಸುವುದು ನಿಷಿದ್ಧವಾಗಿದೆ. ಕೆಲವು ಪಾಮರ ಜನರು ಮಕ್ಬರಗಳಿಗೆ ಸುಜೂದು ಮಾಡುವುದು ಕಂಡುಬರುತ್ತದೆ. ಇದನ್ನು ತಡೆಯುವುದು ಅಧಿಕಾರಸ್ಥರ ಕರ್ತವ್ಯವಾಗಿದೆ. ವಸಲ್ಲಲ್ಲಾಹು ವಸಲ್ಲಮ ವಬಾರಕ ಅಲಾ ಸಯ್ಯಿದಿನಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್.